ಮೆನೋಪಾಸ್ ಟೈಮಲ್ಲಿ ಹೆಣ್ಮಕ್ಳು ಒಂದು ಎಮೋಷ್ನಲಿ ತುಂಬ ಫ್ಲಕ್ಚುಯೇಟ್ ಆಗ್ತಿರುತ್ತೆ. ಅವರ ಮೈಂಡು, ಅವರ ಮನಸ್ಸು ಎರಡೂ ಕಂಟ್ರೋಲಲ್ಲಿರಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ಇನ್ನೊಂದು weight gain and health issues. Menopause ಟೈಮಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಮೆಂಟಲಿ ಆ್ಯಂಡ್ ಫಿಸಿಕಲಿ?
ಪೆರಿಮೆನೋಪಾಸಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ.
Okay. What is
Perimenopause is after 41, 42 ಇಂದ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆಲ್ಲ 35ಗೆ ಮೆನೋಪಾಸ್ ಆಗ್ಬಿಟ್ಟಿದೆ. I have a student who is menopaused at 32.
32?
32 years, no menopause. The minute menopause happens or perimenopause stage, lots of hormonal changes in the body. Hormones ಸಿಕ್ಕಾಪಟ್ಟೆ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಪೆರಿಮೆನೋಪಾಸ್ ಅಂದರೆ ಯಾವಾಗದು?
ಬಿಫೋರ್ ಮೆನೋಪಾಸ್.
ಇನ್ನೇನು ಆಗಬೇಕು ಅನ್ನೋಕೆ ಹಿಂದೆ.
ಮೊದಲೇ ಸಿಂಪ್ಟಮ್ಸ್ ಆವಾಗಲೇ ಶುರು ಆಗುತ್ತೆ. 41, 42 ಸ್ಟಾರ್ಟ್ ಆಗ್ಬಿಡುತ್ತೆ. So body change is drastically, okay. First muscle mass ಹೋಗ್ಬಿಟ್ಟಿರುತ್ತೆ ಬಾಡಿಯಲ್ಲಿ. ಸೊ ತೂಕ ಇಳಿಸ್ಕೊಳ್ಳೋಕೆ ಬಹಳ ಕಷ್ಟ. ನೀವು ಮೊದಲಿಗಿಂತ ಪ್ರಯತ್ನ ಜಾಸ್ತಿ ಪಡ್ತೀರಾ, ಏನೋ ಫಾರ್ ಡಯಟು, ಎಕ್ಸಸೈಸ್ ಎಲ್ಲ ಮಾಡಿರ್ತೀರಾ, ಬಟ್ ಅದ್ರ ರಿಸಲ್ಟ್ಸ್ ಅಂತೂ ಕಾಣಿಸೋದೇ ಇಲ್ಲ ನಿಮಗೆ. ಯಾಕೆಂತ ಹೇಳಿದ್ರೆ ಮಾಂಸಖಂಡ ಇಲ್ಲ.